ಹಾವಾಡಿಗ.
ಇನ್ನೊಬ್ಬ ಯಾರು?
ಯಾರು?
ದೇವಾಡಿಗ ಇರ್ಬೇಕು. ಓಯ್ ಓಯ್ ಕುಲಾಲ್ರೆ, ಬೇಸರ ಮಾಡ್ಕೊ.
ಹೇಳೇ ಕುರಾಲ್ತಿ.
ಹುಸಿ ಮುನಿಸು, ಹುಸಿ ಮುನಿಸು.
ಅಯ್ಯೋ ಏ ದೇವ್ರೇ, ರಾಘವೇಂದ್ರ,
ನೀವು ನಮ್ಮ ಊರು ಮನೆಯವರು ಅಂತ ಲೆಕ್ಕ ಹಾಕಿ ನಾನು ಹೆಂಡತಿ ತಿಳ್ಕೊಂಡಲ್ಲ ಮಾರ್ಯಾರ, ನೀವು ಒಳ್ಳೆಯವರು ಅಂತೇಳಿ ನೀವು ಇಂಥವ್ರೇ. ಎಂತಾರು ಸಿಟ್ಟು ಬಂದಿತ್ತು ಮಾರ, ರಗಳ ಆಯ್ತಿದೆ ಈಗ.
ಅಲ್ಲ,
ಸಿಟ್ಟು ಬಂದ್ರೆ ಸಮಸ್ಯೆ ಪಾಪ.
ಅವನ್ ಗೊಂಗಾಟ ಒಂದು ಗೊಂಗಾಟ ಮಾಡಿ.
ಆವತ್ತು ರಾವ ಎಂತ ಅನುಭವದ ಮಾತು ನೋಡಿ ಭಾಗವತರು.
ನೋಡ,
ಅವಸ್ಥೆ ಹೌದು ಮನೆ ಬಂದಿದ್ದೆ ಮನೆ ಅಲ್ಲ ಇದು ನಿಮ್ಮ ಇವ್ರ ಮನೆ ಇದೆಯಲ್ಲ,
ಏ ಅವ್ರ ಮನೆ ಅಲ್ವಾ? ನನ್ನ ನನ್ನ ಮನೆ ಇದು, ಹೆಂಡತಿ ಮನೆ, ಸತ್ಯಭಾಮ ಮಂದಿರ.
ಅದೇ ಅದೇ ಎಂತ ಮನೆ. ಅಯ್ಯ ಬರ್ಕೊಂಡು ಉಂಟಲ್ಲ ಅಲ್ಲ.
ಹೇಗ ವ್ಯವಸ್ಥೆ, ಹೇಗ ಎಲ್ಲಿ ನೋಡಿದ್ರು ಬೆಳಕು.
ಆ ಸತ್ಯಭಾಮ ನೀಲಯ.
ನೀಲಯ ನಿಲಯ.
ಹಾ ಅದೇ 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 ನಿಲಯ.
ಏ ಒಂದೊಂದು ಹೌದು, ಯಾರು ಕಾಣುದಿಲ್ಲಲ್ಲ.
ಎಂತ ಕತೆ ಗೊತ್ತಿಲ್ಲ ಮಾರ.
ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಒಳಗಡೆ ಮಲಗಿದ್ದಾರೆ.
ಓ ಎಂತ ವ್ಯವಸ್ಥೆ ಮಾರ ನಿಮ್ಮ ಮನೆಯಲ್ಲಿ.
ಯಾರು ನಾವು ಹೊರಗಡೆ ಬಂದು ಮಾತಾಡಿದ್ರೆ ಸಾಕು
ಅದಲ್ಲ ಹೇಳ್ ಕೇಳಿದ್ಯಾ, ಯಾರು ಗಲಾಟೆ ಮಾಡಬೇಡಿ, ಎಮ್ಮೆ ಮಲಗಿದೆ ಒಳಗಡೆ, ಎಂ ಎಂ ಎಮ್ಮೆ ಹೆಚ್ಚಿರ್ತದೆ, ಸೆಗಣಿ ಆಗ್ತದೆ ಅಂತ.
ಅಂತಂತೆ. ಹ, ಎಲ್ಲಾರು ಗಲಾಟೆ ಆದ್ರೆ ಥುತ್ ನಿನ್ನ ಹಾಗೆ ಹೇಳಿದ್ದು.
ಹಾ ಮತ್ತೆ
ಯಾರು ಮಾತಾಡ್ಬೇಡಿ, ಒಳಗಡೆ ಅಮ್ಮ ಮಲಗಿದ್ದಾರೆ.
ಅಮ್ಮ ಮಲಗಿದ ನಂಗೆ ಎಮ್ಮೆ ಮಲಗಿದೆ ಅಂದಾಗ ಆಯ್ತು ಮಾರಾಯ.
ಸೆಗಣಿಯಲ್ಲಿ ನಿನ್ ತಲೆ.
ಅಲ್ಲ ಶಬ್ದ ಗೆದ್ದು ಒಂದ್ಸರ್ತಿ. ಹಾ ಏದ ಹಾ
ಏ ಹಾ ಹಾಗೆ ಬಹುಶಃ ಮಲಗಿದ್ದಾರೆ ಏನೋ ವಿಚಾರ ಗೊತ್ತಾಗ್ಲಿಲ್ವಲ್ಲ. ಈಗ ನಾವು ಬಂದಿದ್ದೇವೆ ಅಂತ ಗೊತ್ತಾದ್ರೆ ಬಾಗಿಲು ತೆಗಿತಾರಲ್ಲ.
ಹೌದೌದೌದೌದು. ಹಾ ಬಗಲ್ ತೆಗಿತಾರೆ.
ಒಂದ್ ಕೆಲಸ ಮಾಡು, ಆ ಗೋಪಾಲಕ ಬಂದಿದ್ದಾನೆ ಅಂತ ಹೇಳು, ಬಾಗಿಲು ತೆಗಿಬೇಕಂತ ಹೇಳು.
ಹಾ ಇದು ಗೋಪಾಲಕ ಬಂದಿದ್ದಾರೆ, ಬಗಲ್ ತೆಗಿಬೇಕು.
ಅಮ್ಮ, ಯಾರೋ ಗೋಪಾಲಕ ಬಂದಿದ್ದಾರಂತಮ್ಮ.
ಏನೇ ಸಖಿ, ಗೋಪಾಲಕರು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಗೋಪಾಲಕರು ಅಂತ ಹೇಳಿದ್ರೆ ದನ ಮೇಯಿಸುವವರು.
ಹೌದಾ?
ಅವರಿಗೆ ಹೇಳು, ದನ ಮೇಯಿಸ್ಲಿಕ್ಕೆ ರಾಮ ಧೂಮ ಸೋಮ ಎಲ್ಲ ಇದ್ದಾರೆ, ಜನ ಇದ್ದಾರೆ, ಮುಂದೋಗ್ಲಿಕ್ಕೆ ಹೇಳು.
ಹ್ಮ್, ಗೊತ್ತಾಯ್ತಲ್ವಾ?
ಹಾ ಹಾ
ದನ ಮೇಯಿಸ್ಲಿಕ್ಕೆ ನಮ್ಮಲ್ಲಿ ರವಿ ಅಂತ ಇದ್ದಾರೆ, ಅವ್ರು ಸಾಕು.
ದೇವ.
ಏನೊಂದು ತಾತ್ಸಾರ ಮಾಡೋದು ನೋಡಿ. ನಾವೊಂದು ಅಲ್ಲ, ಅವೊಂದು ಪಾಪದವ ಎಲ್ಲರ ಬಾಯಿ ಸಿಕ್ಕಿ ಸಾಯ್ತಿತ್ತವ. ಆದ್ರೆ ಬೇಸರ ಇಲ್ಲ, ದನ ಮೇಯಿಸುವವರು ಅಂತ ಹೇಳಿದ್ರು.
ಹ್ಮ್, ಯಾಕೆ?
ಅಷ್ಟು ಕಡಿಮೆ ಮಾಡೋದು ಯಾಕೆ? ನಿಜವಾಗಿ ದನ ಮೇಯಿಸ್ಕೊಂಡು ದಿನ ಬೆಳಿಗ್ಗೆ ಬೇಗ ಎದ್ದು ದನದ ಚಾಕರಿಯನ್ನು ಮಾಡಿ ಆ ಹಾಲನ್ನು ಕರೆದು ಅದನ್ನು ಉಪಯೋಗಿಸಿಕೊಂಡು ಇವತ್ತು ಜೀವನ ಮಾಡ್ತಿದ್ದ ನೋಡು, ಅವನು ಇವತ್ತು ಯಾವ ಕಾಯಿಲೆಯೂ ಇಲ್ಲ.
ಹ್ಮ್ ಹ್ಮ್ ಹ ಹ ಹ್ಮ್ ಹ ಅಲ್ವಾ?
ಯಾಕೆ?
ಯಾಕೆ?
ಅದ್ರಲ್ಲಿ ಔಷಧೀಯ ಗುಣ ಉಂಟು ಅದೇ ಇಂಥ ತಾತ್ಸಾರ ಮಾಡುವವರಿಗೆ ಎಲ್ಲ ಕಾಯಿಲೆ ಉಂಟು.
ಅಲ್ವಾ? ಹ್ಮ್ ಗೋವಿನ ಗೋವಿನ ಉಸಿರಿನಲ್ಲಿ ಅಮೃತ ಇದೆ ಅಂತ ಕೇಳಿ ಅಲ್ವೇನೋ?
ಮತ್ತೆ
ಮತ್ತೆ ಗೋಪಾಲಕರು ಬರ್ತಾರೆ ಅಂತಾದ್ರೆ ಭೂಪಾಲಕರೇ ಬಾಗಿಲು ತೆಗೆದಿದ್ದುಂಟು ಇವರಿಗೇನಾ?
ಎಂತ
ಬಿಡು, ಅರ್ಥ ಆಗ್ಲಿಲ್ಲ ಅಂತ ಆಯ್ತು.
ಬೇರೆ ಬೇರೆ.
ಒಂದ್ ಕೆಲಸ ಮಾಡು, ಹಾ, ಮುರಳೀಧರ ಬಂದಿದ್ದಾನೆ ಅಂತೆ.
ಹಾ, ಮುರಳೀಧರ ಬಂದಿದ್ದಾನೆ.
ಅಮ್ಮ, ಯಾರೋ ಮುರಳೀಧರ ಬಂದಿದ್ದಾರಂತಮ್ಮ.
ಏನೇ ಏ ದೇವರೇ, ಮುರಳೀಧರ ಅಂತ ಹೇಳಿದ್ರೆ ಯಾರು?
ಯಾರು?
ಹಾವಾಡಿಗರು.
ಹೌದಾ?
ಅವರಲ್ಲಿ ಹೇಳು, ಇಲ್ಲೆಲ್ಲ ಇರುವುದು ಹೆಣ್ಣು ಮಕ್ಕಳೇ.
ಹಾ ಹಾ
ಈ ಹೊತ್ತಿಗೆ ಹಾವು ಬಿಟ್ಟು ಹೆದರಿಸಬೇಡಿ ಅವರನ್ನು.
ಹಾ
ಇವ್ರು ಹಾವು ಇಟ್ಕೊಂಡು ಮುಂದೆ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳೆ.
ಅಮ್ಮ, ಆದ್ರೆ ಇಬ್ರಿದ್ದಾರಮ್ಮ.
ಹಾ, ಒಬ್ಬ ಹಾವಾಡಿಗ.
ಇನ್ನೊಬ್ಬ ಯಾರು?
ಯಾರು?
ದೇವಾಡಿಗ ಇರ್ಬೇಕು. ಓಯ್, ಇಲ್ಲದ್ರೆ ಹೆಣ್ಣು ಮಕ್ಕಳು ಇರೋದು ನಿಮ್ಮ ಹಾವು ತಗೊಂಡೋಗಿ ಇಲ್ಲಾದ್ರೂ ಕಾಡಲ್ಲಿ ಬಿಡಿ.
ಎಂತ ಅವಸ್ಥೆ ಮಾರ.
ಇಲ್ಲಿ ನಾ ಹಾವಾಡಿಗ, ನೀನು
ಹಾ, ನಾ ದೇವಾಡಿಗ ಹೇಳ ಹೇಳಿದ್ರು ಬೇಸರ ಇಲ್ಲ.
ಹಾ,
ಆದ್ರೆ ಯಾರ್ಯಾರನ್ನ ಯಾವ ಸಾಲಿಗೆ ಸೇರಿಸ್ಬೇಕಂತಿಲ್ಲೋ ಮರ ಆಗಿದ್ರೆ ಹೋಗಿ ಹೋಗಿ ಹಾವಾಡಿಗೆ ಒಟ್ಟಿ ದೇವಾಡಿಗ್ರಿ.
ಮತ್ತೆ ಹಾವಾಡಿಗರು ಅಲ್ಲ, ಒಂದು ವೇಳೆ ಈ ದೇವಾಡಿಗರನ್ನು ಸೇರಿಸುದಾರು ಎಲ್ಲಿ?
ದೇವಾಡಿಗರ ಸಾಲ ಏನು ಅಂತೇಳಿ ಇವತ್ತು ದೇವಾಡಿಗರಿಗೆ ಗೊತ್ತಿಲ್ಲ.
ಸುಳ್ಳು
ಆ ಸಮಸ್ಯೆ ನಿಮ್ಗೆ ಗೊತ್ತಿಲ್ಲಲ್ಲ, ನಾ ಹೇಳ್ತೆ ಕೇಳು.
ಏನು
ದೇವಾಡಿಗೆ ಎಲ್ಲಿ ಬರ್ತಾ? ಹಾವಾಡಿಗೆ ಒಟ್ಟಿಗೆ ಬರುವುದಲ್ಲ, ದೇವಾಡಿಗಳ ಸಾಲೆ ಬೇರೆ.
ಮತ್ತೆ ಯಾವುದು
ಅಣ್ಣಡಿಗ, ತಮ್ಮಡಿಗ, ದೇವಡಿಗ.
ಅದು? ಯಾರ್ಯಾರು ಯಾರು?
ಅಣ್ಣಡಿಗ ಅಂದ್ರೆ ಯಾರು? ದೇವಸ್ಥಾನದಲ್ಲಿ ಒಳಗಡೆ ಪೂಜೆ ಮಾಡುವವರು ಅಣ್ಣಡಿಗ, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕ. ಹಾ ಹಾ ಹಾ,
ಆ ಪ್ರಧಾನ ಅರ್ಚಕರಿಗೆ ತಯಾರು ಮಾಡಿಕೊಡುವುದು ತಮ್ಮಡಿಗ, ಭಟ್ಚಕ್ರಿ ಭಟ್ರು.
ಬಡ್ಚಕ್ರಿ.
ಅದೇ ಹೊರಗಡೆಯಿಂದ ಅವರಿಗೆ ಸಹಕಾರ ಕೊಟ್ಟು ಬಾರಿಸುವವರು ದೇವಾಡಿಗ. ಅಣ್ಣಡಿಗ, ತಮ್ಮಡಿಗ, ದೇವಾಡಿಗ. ಆ ಸಾಲು ತೆಗೆದುಂಟು ಇವರಿಗೆಲ್ಲ. ಏ ಹೇಳಿ ಬಿಡ. ಕತ್ತೆ ಬೀಳುವುದೇ ಕಸ್ತೂರಿ ಪರಿಮಳವನ್ನ.
ಎಂತ ಸಾಹಿತ್ಯ
ಹಾ, ಮತ್ತೆ ಏನ್ ಸಾಹಿತ್ಯ?
ಬೇಡ ಬಿಡು, ಅರ್ಥ ಆಗ್ಲಿಲ್ಲ ಅಂತ ಆಯ್ತು.
ಹಾ ಹಾ, ಬೇರೆ ಹೇಳ್ಬೇಕು.
ಚಕ್ರಧರ ಬಂದಿದ್ದಾಳೆ.
ಹಾ, ಚಕ್ರ ಚಕ್ರ
ಚಕ್ರ ಚಕ್ರ ಅಲ್ವಾ, ಚಕ್ರಧರ.
ಅದು ಬೇರೆ ಅಲ್ಲ.
ಹಾ,
ಚಕ್ರಧರ ಬಂದಿದ್ದಾನೆ.
ಅಮ್ಮ, ಯಾರೋ ಚಕ್ರಧರ ಅಂತಮ್ಮ.
ಏನೇ ಚಕ್ರಧರ ಅಂತ ಹೇಳಿದ್ರೆ ಯಾರಂತ ಗೊತ್ತಾಯ್ತಾ?
ಇಲ್ಲ.
ಮಡಿಕೆ ಮಾಡುವವರು.
ಹಾ, ಈಗ ಸರಿ ಆಯ್ತು.
ಅಯ್ಯಯ್ಯೋ. ಹಾ ಏನಂತ?
ಅವರಲ್ಲಿ ಹೇಳು, ನಮ್ಮಲ್ಲಿ ಮಡಿಕೆ ಬೇಡ, ಅಗತ್ಯ ಇಲ್ಲ.
ಹಾ
ಚಿನ್ನದ್ದು ಬೆಳ್ಳಿಯದ್ದು ಕಂಚಿನದ್ದು ಪಾತ್ರೆ ಎಲ್ಲ ಉಂಟು.
ಹಾ
ಇವರು ಮಡಿಕೆ ಹಿಡ್ಕೊಂಡು ಸಂತೆಗೆ ಹೋಗ್ಲಿಕ್ಕೆ ಹೇಳೆ.
ಹಾ ಓಯ್ ಕುಲಾಲ್ರೆ, ಬೇಸರ ಮಾಡ್ಕೊ
ಹೇಳೇ ಕುರಾಲ್ತಿ
ಬೇಸರ ಮಾಡ್ಕೊಳ್ಬೇಡಿ ಆಯ್ತಾ? ಮುಂದೆ ಎಲ್ಲಿಯಾದ್ರೂ ಸಂತೆಗೆ ಹೋಗಿ.
ಸಂತೆಗೆ ಎಲ್ಲ ಹೆಂಗೊಳ್ಳಿಗೆ ಸಂತೆ ಹೋಗುದು. ಆದ್ರೂ ಅಲ್ಲಿ ಅಲ್ಲಿಯೂ ತಾತ್ಸಾರ ಮಾಡುವಾಗಿಲ್ಲ.
ಯಾಕೆ?
ನಮ್ಮಲ್ಲಿ ಕಂಚಿಂದುಂಟು, ತಾಮ್ರದ್ದುಂಟು, ಬೆಳ್ಳಿದುಂಟು, ಬಂಗಾರದುಂಟು. ಬಂಗಾರದಿದ್ರೂ ಸಹ ಮಣ್ಣಿನ ಮಡಿಕೆ ತಾತ್ಸಾರ ಮಾಡುವಾಗಿಲ್ಲ.
ಒನ್
ಕೊನೆಗೆ ಬೇಕಾಗುವುದು ಅದೇ.
ಯಾವಾಗ?
ಗೋವಿಂದ ಗೋವಿಂದ ಗೋವಿಂದ. ಹಾ ಆ ಒಟ್ಟಿಗೆ ಗೆದ್ದಳ ಕೂಲಲ್ತಿ.
ಬೇಡ ಬಿಡ, ಅರ್ಥ ತೆಗಿ ಅಂತ ಆಯ್ತು.
ಆಗ್ಲಿಲ್ಲ ಅಂತ ಆಯ್ತು.
ಏ ಬೇರೆ ಯಾವುದು ಬೇಡ, ನೇರವಾಗಿ ಅವರಿಗೆ ತಿಳಿಯುವ ಹಾಗೆ.
ಹಾ ಹಾ ಹೇಳ.
ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಹೇಳ.
ಹೇಳಿ ಹೇಳಿ.
ಅಲ್ಲಿಂದ ಇಲ್ಲಿಯೂ ನನ್ನ ಮಂಗನ ಮಾಡ್ತಾ ಬಂದಿಲ್ಲ ನೀನು. ನನ್ನ ಗಂಡ ಕೃಷ್ಣ ಬಂದೆ ನಾ ಹೇಳುದ ಯಾರ ಹತ್ರ?
ಹೇಳ ಹೇಳ
ನನ್ನ ಹೆಂಡತಿ ಹತ್ರ ಹೇಳೋದು ಬರಯ್ಯ. ನೀ ಎಂತ ಮಾತಾಡ್ತಾ ಬರ ನೀನ?
ಅವಳ ಅಡ್ಡಿಲ್ಲ ಅಲ್ಲ ಹೇಳ.
ಯಾರು ಅವಳು? ಅವಳೆಲ್ಲ ಹೇಳತ್ಲ ಅವಳ. ಹಾ
ಏನು?
ಸತ್ಯ ಸತ್ಯಭಾಮೆಯವರ ಗಂಡ ಕೃಷ್ಣ ಬಂದಿದ್ದಾನೆ
ನೀ ಹೇಗ್ ಬೇಕಾದ್ರೆ ವಿಷಯ ಹೇಳಿದ್ರೆ ಆಯ್ತು.
ಅದು ಹೇಳ್ದಲ್ಲ.
ಅಮ್ಮ, ಓ ಅಮ್ಮ, ಅಯ್ಯೋ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರಂತಮ್ಮ.
ಯಾರು ಬಂದ್ರು ಬಾಗಿಲು ತೆಗೆಯುದಿಲ್ಲ ಅಂತ ಹೇಳು.
ಯಾರು ಬಂದ್ರು ಬಾಗಿಲು ತೆಗಿಯೋದಿಲ್ಲ.
ಎಂತ ಅವಸ್ಥೆ ಮರೆ.
ನಿದ್ದೆ ಬಂದವರನ್ನ ಎಬ್ಬಿಸುವವರು, ನಿದ್ದೆ ಬಂದಂತೆ ನಟಿಸುವವರನ್ನ.
ಹಾ ಎಬ್ಬಿಸು, ಎಬ್ಬಿಸ್ಲಿಕ್ಕೆ ಕಷ್ಟ.
ಅವಳಿಗೆ ನಿದ್ದೆ ಬರಲಿಲ್ಲ.
ಬರ್ಲಿಲ್ಲಪ್ಪ, ಬಂದ್ರೆ ಮಾತಾಡ್ತಾರೆ ಅವರು.
ಅದು ಏನು, ಇದು ಒಂದ್ ಜಾತಿಯ ಓ
ಹಾ ಹಾ ಹಸಿ ಮೆಣಸು, ಪ್ರಣಯ ಕೋಪ,
ಥುತ್ ನಿನ್ನ ಹುಸಿ ಮುನಿಸು,
ಹಾ ಹುಸಿ ಮೆಣಸು
ಹುಸಿ ಮುನಿಸು.
ಹುಸಿ ಮೆಣಸು.
ನಾನು ಮೊದಲೇ ಹೇಳಿದ್ದೇನೆ, ನನ್ನ ಮರ್ಯಾದೆ ಹಾಗಲ್ವಾ? ಈಗ ನಾನು ನಿನ್ನಲ್ಲಿ ಮೊದಲೇ ಹೇಳಿದ್ದೇನೆ, ನನ್ನ ಮರ್ಯಾದೆ ಹೋಗ್ಲಿಕ್ಕೆ ನೀ ಬಿಡಬಾರ್ದು ಅಂತ.
ಹಾ ಎಂತದು?
ನಿನಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟವನ
ಎಂತ ಮಾತಾಡ್ತೀಯ ಕೃಷ್ಣಯ್ಯ?
ಯಾಕ?
ನಿನ್ನ ಮರ್ಯಾದೆ ಹೋಗಿ ನಾನು ಬಿಡು ಪ್ರಶ್ನೆ, ನನ್ನ ಕತೆ ಬಿಡು.
ಹ
ನಿನ್ನ ಮರ್ಯಾದೆಯನ್ನು ಯಾರೇ ತೆಗಲಿಕ್ಕೂ ಆಗುದಿಲ್ಲ.
ಹ ಹ್ಮ್ ಹ್ಮ್
ನೀನೇನು ಅಂತ ನನ್ಗೆ ಗೊತ್ತುಂಟು. ನಿನ್ನ ಮರ್ಯಾದೆ ಅಂತಲ್ಲ, ನಮ್ಮಲ್ಲಿರುವಂತ ಸಣ್ಣ ಮಕ್ಕಳ ಮರ್ಯಾದೆಯು ಹೋಗಬಾರ್ದು ಅಂತ ಹೇಳುವ ನಾನು.
ಆಗ್ಬಾರ್ದು
ನಮ್ದಲ್ಲ, ಮಕ್ಕಳ ಮರ್ಯಾದೆ ಹೋಗ್ಬಾರ್ದು, ಹಾಗಿರ್ಬೇಕು ನಾವು.
ಅಲ್ಲಿವರೆಗೆ.
ಹಾ ಗಟ್ಟಿ.
ಗಟ್ಟಿ ನೀ ಮುಂದುವರಿಬೇಕೇನ?
ಯಾರು ನಾವು ಮುಂದುವರುತ್ತೆ. ನನ್ನ ಮಾತು ಕೇಳಿದ್ರೆ ಸಾಕು ಬರ ಅವರು.
ಎಲ್ಲರೂ ಕೇಳ್ತಾರ, ನೀ ಕೇಳುವ ಹಾಗೆ ನೀನ್ ಹೇಳು.
ಹಾ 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 ನೋಡ್ತೇನೆ.
ಒಂದ್ ಕೆಲಸ ಮಾಡು, ಅದೊಂದು ತಪ್ಸ
ಹಾ ಇದು ಯಾರು ಗೊತ್ತಾಯ್ತದ? ನಮ್ಮ ಮನೆದ. ಹಾ ಇದ ಇವಳು ನಮ್ಮನೆಯವಳು, ನಿನ್ನ ಹೆಂಡತಿ ಒಳಗಿದ್ಲು. ನೀ ನೋಡುದ್ ನೋಡ್ರೆ ಒಳಕ್ಕ ನುಂಗು ಹಾಕಿ ಅಂತ ಮರ.
ಹಾಗಲ್ವಾ? ಒಳಗೆ ಹೋಗ್ಲಿಕ್ಕೆ ಒಂದು ಅವಕಾಶ
ನಮ್ಮ ಸಿಕ್ಕದ್ದೆ ಒಂದು. ನೀವು ಹೋಗಿ ನಿನ್ನ ಕಂಡಾಗಲ್ಲ ಮತ್ತೆ ನಮ್ಗೆ ಯಾರು.
ಆಯ್ತಾ?
ನೀವು ಒಳಗು, ನಾ ಸರಿ ಮಾಡ್ತೇನೆ, ನಾ ಸರಿ ಮಾಡ್ತೇನೆ. ಹಾ ಹಾ ಕಲ್ಪನೆ ಇರಲಿ. ಎಂತಾರು ಸಿಟ್ಟು ಬಂದಿತ್ತು ಮರ, ರಗಳ ಆಯ್ತಿದೆ ಈಗ.
ಅಲ್ಲ,
ಸಿಟ್ಟು ಬಂದ್ರೆ ಸಮಸ್ಯೆ ಪಾಪ.
ಒಂದು ಗೊಂಗಟ ಒಂದು ಗೊಂಗಟ ಮಾಡಿ.
ಆವತ್ತು ರಾವ ಎಂತ ಅನುಭವದ ಮಾತು ನೋಡಿ ಭಾಗವತರು. ಬಹುಶಃ ಹೆಚ್ಚಿನ ದಿವಸ ಹೀಗೆ ಆಗ್ತದೆ ಅವರಿಗೂ. ಒಂದು ಒಗ್ಗಟ್ಟ ಮಾಡ್ತಿರ್ತದೆ ಅವರು, ಒಗ್ಗಟ್ಟ ಮಾಡೋದೇ ಈಗ
ಎಂತ ಎಂತಾಯ್ತು?
ತುರ್ಕಿ ಶುರುವಾಯ್ತು.
ಅಲ್ಲ ಮರ್ಯಾರೆ, ಇದ ಅದೇನೆ
ಸುಮ್ಮನೆ ನೀವು. ಯಾವುದು ಮಾತಾಡ್ಬೇಡಿ ನೀವು.
ಅದಕ್ಕೆ ಅದೇ
ಸಿಟ್ಟು. ದೂರ ದೂರ ದೂರ.
ಗ್ರಾಚಾರ. ಏನೋ ಅಪರೂಪಕ್ಕೊಂದು ನೋಡುವ ಅಂತ ಬಂದ್ರೆ ದೂರ ಅಂತೆ. ಇವತ್ತೇ ಹೀಗಾಗ್ಬೇಕಾ? ಎಷ್ಟು ದಿವಸ ಆಯ್ತಾ ದೂರ ಅಂದಲ್ಲ?
ಯಾವುದು ನಾನು ಹೇಳಿದ್ದೇನು?
ಹಾ,
ನಿಂತ ಸ್ಥಳದಿಂದ ದೂರ ಅಂತ ಹೇಳಿದ್ದು.
ಓ, ನಡುವೆ ಅಂತರವಿರಲಿ, ಅವಸರವೇ ಅಪಘಾತಕ್ಕೆ ಕಾರಣ, ಮುಂದೆ ತಿರುಗುವುದೇ ಎಚ್ಚರಿಕೆ.
ಆ ಆ ಆ
ಯಾಕೆ ಅಂತರ?
ಯಾಕೆ ಸಿಟ್ಟು?
ಸಿಟ್ಟು ಯಾಕೆ?
ನಿಮ್ಗೆ ನೆನ್ಪುಂಟ? ನಿಮ್ಗೆ ನಿಮ್ಗೆ ವಿಷಯ ಗೊತ್ತುಂಟಾ?
ಯಾವ್ದು ನೆನಪಿಲ್ಲ, ಗೊತ್ತಿಲ್ಲ.
ಮೂರ್ ತಿಂಗಳಾಯ್ತು, ಮೂರ್ ತಿಂಗಳಾಯ್ತು.
ಹಾ
ಭಾಗವತ್ರ ಪ್ರಥಮ ರಾತ್ರಿ ದಿವಸ ನಾ ಮೈ ಮುಡ್ದವಲ್ಲ ಮಾರಾಯರೆ. ಈಗ ಮೂರ್ ತಿಂಗಳು ಸತ್ಯ ಅಲ್ಲ,
ಕೇಳ ಕೇಳ ಕೇಳ.
ಏನು
ಹುಡುಗಾಟಿಕೆ ವಿಷಯ ಅಲ್ಲ ಇದು.
ನಾನು ಹುಡುಗಾಟಿಕೆ ಮಾಡಿದ್ದಲ್ಲ, ಮೂರ್ ತಿಂಗಳಾಗಿದ್ದು ಹೌದು.
ಯಾರಿಂದ ಯಾರಂತ ಹೇಳ.
ಅಯ್ಯೋ ಅಯ್ಯೋ ಏ ದೇವ್ರೇ ರಾಘವೇಂದ್ರ,
ನೀವು ನಮ್ಮ ಊರು ಮನೆಯವ್ರ ಅಂತ ಲೆಕ್ಕ ಹಾಕಿ ನಾನು ಹೆಂಡತಿ ತಿಳ್ಕೊಂಡಲ್ಲ ಮಾರಾಯರೆ. ನೀವು ಒಳ್ಳೆಯವ್ರು ಅಂತೇಳಿ ನೀವು ಇಂಥವ್ರೇ. ಇಲ್ಲೂ ಕೊಂಗಾಟ ಮಾಡಿದ್ರಿ.
ಏ ಸರಿ ಕೇಳ, ಎಂತ ಕೇಳ,
ಏ ಸರಿ ಅಣ್ಣ, ಅವ್ರ ಜೊತೆ ಹಾಗೆ ಬೇಡ.
ಅಯ್ಯೋ ಸುಜನ,
ನಾವು ಹುಡುಕ್ತಿದ್ದ ನಂಗೂ ವರ್ತಮಾನ ಈ ಮಟ್ಟದಲ್ಲ ಹುಡುಕ್ತಾ ನಾ ಲೆಕ್ಕ ಹಾಕ್ಲಿಲ್ಲ. ಎಲ್ಲ ಬೆಳಿ ಮ್ಯಾಗಿ ಒಳಗೆ ತೆಗ್ದಿಯಲ್ಲ ಮಾರ. ಏ ಅಲ್ಲ, ಅವ ಒಳ್ಳೆ ಹುಡುಗವ, ಅವ ಯಾರಿಗೂ ಒಳ್ಳೆವ.
ಅಯ್ಯೋ ಗಣೇಶ,
ಯಾರ ಸುದ್ದಿ ಬೇಕಾದ್ರೆ ಅವ್ರ ಸುದ್ದಿ ಹೇಳ್ರು ಇದು ಹೊಡೆದು ಕೊಟ್ಬಿಡ್ತೆ. ಈಗ ನಾನ್ ಬೇಡ, ಇಲ್ಲಿ ಇದ್ದವ್ರೆ ಸಾಕು. ಗಣೇಶ ಅಂದ್ರೆ ಯಾರು? ವಿಘ್ನನಾಶಕ. ಯಾವುದೇ ವಿಘ್ನ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಜಾಗ್ರತೆಯಲ್ಲಿ ವ್ಯವಹಾರ ಮಾಡುವವನೇ ಆ ಗಣೇಶ, ಗೊತ್ತುಂಟಾ? ಯಾರು ಎಷ್ಟೊತ್ತಿಗೆ ಹೋಗ್ಲಿ, ಯಾರನ್ನು ಬರಿಗೈಯಲ್ಲಿ ಕಳಿಸದೆ, ಯಾರ ಮನಸ್ಸಿಗೂ ನೋವು ಮಾಡದೆ ಇರುವ ಆ ಗಣೇಶನ ವಿಷಯ ಹೇಳ್ತೇನೆ ನಾನೇ ಹೊಡೆದು ಕೊಡ್ತೇನೆ ನಾನು ಈಗ. ಹಾ, ಇಷ್ಟು ಹೇಳಿದ್ರೆ ಮುಂದೆ ಸ್ವಲ್ಪ ಹೆಚ್ಚು ಸಿಗ್ತದೆ ಅಂತ. ಹಾ, ಅವ್ರ ವಿಷಯ ನಂಗೆ ಗೊತ್ತು, ಸುದ್ದಿ ಹೇಳ್ತೀಯ?
ಅಯ್ಯೋ ಜಯಂತ,
ಆ ಯಾರ?
ಜಯಂತ
ಜಯಂತ. ಜಯಂತನ ಚೆಂಡು ಹೇಳ. ನನಗೆ ಅವನ ಬಗ್ಗೆ ಅನುಮಾನ ಉಂಟು. ಅವನ ಶಾಲೆಗೆ ಹೊರಬದಿ ಮೇಲೆ ತಿರ್ಗ್ತಾವ ಎಲ್ಲ ನಾವು ಖರ್ಚು ಮಾಡಿದವ್ರು ಇವನ್ ಯಜಮಾನಿಕೆ ಅವನು. ಹಾ, ಆದ್ರೆ ನನ್ ಮಟ್ಟಿಗೆ ಅಡ್ಡಿಲ್ಲ, ಸುಮ್ಮನೆ ಹೇಳೋದಲ್ಲ. ಹೇ, ಅವನ್ ಸುದ್ದಿ ಹೇಳ್ಬೇಡ, ಸತ್ಯ ಹೇಳು. ನನ್ನ ಕೋಪ ಬರ್ತದೆ ಮತ್ತೆ.
ಸ್ವಾಮಿ, ನಾನು ಹೇಳಿದ್ದೇನು?
ಹಾ, ಮೂರ್ ತಿಂಗಳು ಅಂತೀಯಲ್ಲ ಮರ.
ಅದಲ್ಲ, ನೀವು ಮನೆಗೆ ಬರ್ದೆ ಮೂರ್ ತಿಂಗಳಾಯ್ತು ಅಂತ ಹೇಳಿ.
ಹಾ,
ಎಂತ ಅಪಾರ್ಥ ತಿಳ್ಕೊಂಡೆ ಮಾರಾಯ.
ರಾಜಾರ ಮರ ಹೋದ್ ಮರ.
ಇದ್ದೆ ನಮ್ಮ ಹೆಸರನ್ನೆಲ್ಲ ಹಾಳು ಮಾಡ್ತೇನೆ ಮಾರಾಯ ನೀನು. ಹಾ ಅಂತ
ನಾನು ತಪ್ಪು ತಗೊಂಡ್ಬಿಟ್ಟೆ ಮರೈತಿ.
ಹ್ಮ್.
ನೀ ಒಳ್ಳೆಯವಳು ಅಂತ ನಂಗೆ ಗೊತ್ತುಂಟು, ಹಾಗಾಗಿ ನಿನಗೆ ಬೇಸರ ಆಯ್ತಾ?
ಆ
ಅಯ್ಯೋ
ಮದುವೆಯಾಗಿ ಮೂರು ದಿನವೂ ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ದಿನ್ನತ ತಕತ್ತ ದಿನ್ನ ತೈ ತಕತ್ತ ದಿನ್ನತ ತಕತ್ತ ದಿನ್ನ ತೈ ತೈ ತದಿ. ಮದ್ವೆಯಾಗಿ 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 ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ಬಾ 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 ಬಾ
ಭಗವತ್ರ ಅಕ್ಕಿ ಅಕ್ಕಿ ಇತ್ತ ಅಂತ ಹೇಳಿ ಅದ ಬಾ ಬಾ
ಬಾ.
ಹಾ, ಅಲ್ಲ ನಾ ಬಾ ಹೇಳಿ.
ಮದ್ವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತಾ, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ. ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಬಾಣ ತೂರಿಕೊಂಡಿದೆ, ಬಾಣ ತೂರಿಕೊಂಡಿದೆ. ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ, ನೀ ಒದಗಿ ಬಾರೆ ಮದನ ಮಂಚ ಕಾದು. ಭಯಂಕರನ ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ. ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ.
ಹೌದೇನೆ?
ಎಂತ?
ನನಗೆ ಅರ್ಥ ಆಯ್ತು ನನಗೆ ಯಾಕೆ ಸಿಟ್ಟು ಅಂತೇಳಿ.
ಯಾವುದು? ಹಾ.
ಮದುವೆ ಆಗಿ ಮೂರು ದಿವಸವೂ ಸರಿ ಮಾತಾಡ್ಲಿಲ್ಲ.
ಹ್ಮ್. ಹಾ.
ಆವತ್ತೇನು ಇದ್ದೆ ಕಣ್ಣು ಬೇಕು ಅಂತ ತಿಳ್ಕೊಂಡು ಹಿಂಗೆ ಹೊಡೆದು
ಹ್ಮ್. ಹ್ಮ್. ಸುಮ್ನೆ ಇರು ನೀವು, ನೀವು ಆಗ ಹೊಡೆಯುವುದು ನನ್ಗೆ.
ನಾ ಕರಿಬೇಕು ಅಂತ ತಿಳ್ಕೊಂಡು
ಹ್ಮ್. ಬೆಕ್ಕೆ ಯಾರು ಮನುಷ್ಯರು ಯಾರು ಗೊತ್ತಾಗುದಿಲ್ವಾ? ನಾನು ಇಷ್ಟು ಬಿಳಿ ಇದ್ದೇನೆ, ನಿಮ್ಗೆ ಅಷ್ಟು ಗೊತ್ತಾಗುದಿಲ್ವಾ?
ತಿರ್ಗ
ಎಲ್ಲಿ ಎಲ್ಲ ಹಿಂದೆ ಮುಂದೆ ಒಂದೇ.
ಅಲ್ಲ ಬೆನ್ನು ನೋಡ್ದೆ ಅವತ್ತು ಹೊಡೆದ್ನಲ್ಲ ಅಂತ ಬಿಳಿ ಬೆನ್ನು ಕೆಂಪಾಯ್ತು ಅಂದ್ಬಿಡ್ತು.
ಹಾ, ಬೆನ್ನು.
ಇಲ್ಲೇ ಬೇಸರ ಮಾಡಬೇಡ, ಆದ್ದಾಯ್ತು ನೋಡು.
ಹ್ಮ್. ಹ್ಮ್. ಹಾ.
ಹಾಗಾಗಿ ನಮ್ಮನೆ ಹೋಗೋ ಬಾರೆ.
ಯಾ, ನಾ ಬರುದಿಲ್ಲ.
ಬಾ ಬಾ ಬಾ.
ಮನೇಲಿ ಏನು ಉಂಟಂತ ಬೇಕಲ್ಲ.
ಏನಿಲ್ಲ, ಏನಾಯ್ತು ಈಗ?
ಅಯ್ಯೋ, ಒಂದ್ ಬಾಗಿಲು ಬಾಗಿಲು ಸಮೇತ ಇಲ್ಲ ಮನೇಲಿ.
ಅಂದ್ರೆ ಮನೆಯೇ ಸರಿ ಇಲ್ಲ ಅಂತಲ, ಮನೆಗೆ ಮಾಡಿಲ್ಲ ಅಂತ ಹೇಳುದಲ್ವಾ?
ಹಾ, ಮಾಡೇ ಇಲ್ಲ.
ಮಾಡಿಲ್ಲ ಯಾಕೆ?
ಯಾಕೆ?
ಗೋಡೆ ಇದ್ರೆ ಮಾತ್ರ ಮಾಡಿರುವುದು, ಗೋಡೆ ಇಲ್ಲ ಮಾಡು ಇಲ್ಲ.
ಹಾ. ಹಾ, ಯಾಕಿಲ್ಲ?
ಗೋಡೆ ಹಾಕಿಲ್ಲ, ತಳಗಟ್ಟೆ ಇಲ್ಲ.
ಹಾ, ಮತ್ತೆ ಮತ್ತೆ ಏನುಂಟು ಮನೆ ಅಂತ ಹೇಳ್ತಾರೆ ಅದಕ್ಕೆ.
ಹೆದರೋದು ಬೇಡ.
ಹಾ.
ಹಾ ಹಾ ಶುರು ಮಾಡಿದ್ದೆ ಈಗ ಮನೆ ಕಟ್ಲಿಕ್ಕೆ.
ಹಾ. ಹ್ಮ್.
ನೂರು ವರ್ಷ ಹೋಗ್ಬೋದು ಗೊತ್ತಿಲ್ಲ, ಪ್ರಯತ್ನ ಮಾಡಿ ಆದ್ರು ಆ ಹೊಸ ಮನೆಗೆ ನೀನು ಕರ್ಕೊಂಡು ಹೋಗಿಯೇ ಹೋಗ್ತೆ.
ಹಾ. ಮೂ ಹಾ. ಹಾ. ಹಾ.
ಈಗ ಸದ್ಯಕ್ಕೆ ನನ್ನ ಎದೆಂಬ ಮನೆಯಲ್ಲಿ ಮನದಲ್ಲಿ ಈ ಮನೆಯಲ್ಲಿ ನಿನ್ನ ಜಾಗ ಉಂಟು, ಹೋಗೋ ಮಾತಾಡ್ತಾ ಹೋಗೋ ಬಾರೆ.
ಹಾ. ಹಾ. ಹೊಡಿಬಾರ್ದು ನೀವು ಮೊದ್ಲಿನ ಹಾಗೆ.
ಮಾತಾಡ್ತಿಲ್ವ?
ಹಾ.
ನಿನ್ನ ನೋಡ್ರಿ ಯಾರಾದ್ರೂ ಹೊಡಿದು ಬರೈತಿ.
ಹಾಗಾಗಿ ಹೊಡೆಯುವುದಲ್ಲ, ಮತ್ತೆ ಹೋಗುವ.
ಹಾ ಹಾ.
ದಿನಕ್ಕದಿದ್ದಿ ತಯ್ಯ ತಾತ ಕೈ ಹಿಡ್ಕೊಂಡಾತ.
ಎಲ್ಲಿಗೆ?
ಎಲ್ಲಿಗೆ?
ತಯ್ಯ ತತ ಹೆಗ್ಗೊಳ್ಳಿ ಕೊಟ್ಟ.
ತಯ್ಯ ತಾತ ತಯ್ಯ ತಾತ.